ಕತ್ತರಿಸಿದ ಮರದ ಕೊಂಬೆಗಳನ್ನು ತೆರವುಗೊಳಿಸದ ಕಾರಣ ಅಶುಚಿತ್ವ ಎದ್ದು ಕಾಣುತ್ತಿದ್ದು, ಇದಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳೇ ನೇರ ಕಾರಣ ಎಂದು ರೋಟರಿ ಸಂಸ್ಥೆ ಅಧ್ಯಕ್ಷ ಆರೋಪಿಸಿದರು. ಬೇಲೂರು ಪಟ್ಟಣದ ರೋಟರಿ ಕ್ಲಬ್ ಇರುವ ಕೆಂಪೇಗೌಡ ರಸ್ತೆಯ ಬಳಿ ಇರುವ ಶಾಲೆಗೆ ಒಗ್ಗಿಕೊಂಡಿದ್ದ ಹಳೆಯ ಮರದ ಕೊಂಬೆಗಳನ್ನು ಕಡಿದು ಅರಣ್ಯ ಇಲಾಖೆ ಸಿಬ್ಬಂದಿಗಳು ಎಲ್ಲೆಂದರಲ್ಲಿ ಕಸ ಹಾಕಿ ಸುಮಾರು ಒಂದು ವಾರ ಕಳೆದರೂ ಅದನ್ನ ವಿಲೇವಾರಿ ಮಾಡದೆ ಹಾಗೆ ಬಿಟ್ಟಿದ್ದು, ಇದನ್ನ ರೋಟರಿ ಕ್ಲಬ್ ವತಿಯಿಂದ ಖಂಡನೆ ಮಾಡಲಾಯಿತು. ಇನ್ನು ಈ ವೇಳೆ ಮಾತನಾಡಿದ ರೋಟರಿ ಕ್ಲಬ್ನ ಝೋನಲ್ ಲೆಫ್ಟಿನೆಂಟ್ ವೈಡಿ ಲೋಕೇಶ್, ಈ ಹಿಂದೆ ಒಣಗಿದ ಮರವೊಂದು ಶಾಲೆಗೆ ಬಾಗಿದ ಹಿನ್ನೆಲೆ ಆಗುವ ಅಪಾಯ ಕುರಿತು ಪತ್ರಿಕೆಗಳಲ್ಲಿ ಬಂದ ಸುದ್ದಿ ನಂತರ ಎಚ್ಚೆತ್ತ ಅರಣ್ಯ ಇಲಾಖೆ ಅಧಿಕಾರಿಗಳು ಕೂಡಲೇ ಅದನ್ನ ತೆರವುಗೊಳಿಸಿದರು. ಆದರೆ ಮರದ ಕೊಂಬೆಗಳನ್ನ ಅಲ್ಲಿಯೇ ಬಿಟ್ಟಿರುವುದು ತರವಲ್ಲ, ಇದು ಹಾಕಿ ಒಂದು ವಾರ ಕಳೆದರೂ ತೆರವು ಮಾಡಿಲ್ಲ, ಕೂಡಲೇ ಇದನ್ನ ತೆರವು ಮಾಡುವಂತೆ ಆಗ್ರಹಿಸಿದರು.
ನಮಗೆ ಇಲ್ಲಿ ಆಗಿರ್ತಕ್ಕಂಥ ಪ್ರಾಬ್ಲಮ್ಗಳ ಬಗ್ಗೆ ನಾನು ಇಲ್ಲಿ ಮಾತಾಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆ, ಏನು ನಮ್ಮ ಬೇಲೂರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಏನಿದೆ, ಆ, ಈಗ ಒಂದು ಎಂಟು ದಿನಗಳ ಹಿಂದೆ ಮೀಡಿಯಾದಲ್ಲಿ ಪೇಪರ್ನಲ್ಲಿ ಬಂದಿತ್ತು, ಶಾಲೆ ಮೇಲೆ ಬೀಳೋ ಸ್ಥಿತಿಯಲ್ಲಿರ್ತಕ್ಕಂಥ ಮರ ಅಂತಕ್ಕಂಥ ವಿಷಯ ನೋಡಿದ ಮೇಲೆ ಕಾಟಾಚಾರಕ್ಕೆ ಬಂದ್ಬಿಟ್ಟು ಕಡಿದು ಯಥಾತಥವ ಎಂಟು ದಿನದಿಂದ ಈ ರೀತಿ ಹಾಕಿ ಹೋಗಿದ್ದಾರೆ. ನಮ್ಮ ರೋಟರಿ ಸಂಸ್ಥೆಗೆ ನಮ್ಮದು ಪ್ರತಿ ಮಂಗಳವಾರ ಮೀಟಿಂಗ್ ಮಾಡ್ತೀವಿ. ಆ ಮೀಟಿಂಗ್ ಹೋಗದ ರೀತಿಯಲ್ಲಿ ಬಾಗಿಲಿನಲ್ಲಿ ಅಡ್ಡವಾಗಿ ಹಾಕಿದ್ರು. ಆ, ಅದನ್ನ ಇವತ್ತು ನಾವು ತೆಗೆದು ಕ್ಲೀನ್ ಮಾಡಿದ್ದೀವಿ ನಮ್ಮ ರೋಟರಿ ಸಂಸ್ಥೆ ಸದಸ್ಯರೆಲ್ಲರೂ. ಸೊ ಇದು ಈ ನಮ್ಮ ಆ, ಬೇಲೂರು ತಾಲೂಕು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದು ಒಂದಲ್ಲ, ತುಂಬಾ ಅಧ್ವಾನಗಳಿದೆ. ಈಗೊಂದು ಹದಿನೈದು ದಿನದ ಮೊದಲು ನಾನು ಇದೇ ರೀತಿ ಒಂದು ವಿಡಿಯೋನ ಮಾಡಿ ಹೇಳಿದ್ದೆ, ಒಂದು ಇಂಟರ್ವ್ಯೂ ಕೊಟ್ಟಿದ್ದೆ. ಅದರಲ್ಲೂ ಕೂಡ ಆ,
ಈ ಸಂದರ್ಭದಲ್ಲಿ ರೋಟರಿ ಕ್ಲಬ್ ಕಾರ್ಯದರ್ಶಿ ಬಿಬಿ ಶಿವರಾಜ್, ರೋಟರಿ ಕ್ಲಬ್ ಅಧ್ಯಕ್ಷ ಶಂಭುಗೌಡ, ಮೊಗಪ್ಪಗೌಡ, ಯೋಗೇಶ್ ಗೌಡ, ಸಂದೇಶ್, ಗಣೇಶ್, ಎಚ್ಕೆ ರಮೇಶ್, ನಾರಾಯಣಸ್ವಾಮಿ ಇದ್ದರು.